ಧರ್ಮಸ್ಥಳದಲ್ಲಿ ಇವತ್ತು ನೆಲ ಅಗೆದು ಅಗೆದು ಎರಡು ಜೆಸಿಬಿಗಳೇ ಸುಸ್ತಾಗಿ ಹೋಗಿದ್ವು. ಅಸ್ಥಿ ಪಂಜರವೂ ಸಿಗ್ಲೇ ಇಲ್ಲ. ಆದ್ರೆ ಮುಸುಕುದಾರಿ ಮಾತ್ರ ಹೊಸ ವರಸೆ ಶುರು ಮಾಡಿದ್ದಾನೆ. ಅದನ್ನ ಕಂಡು ಎಸ್ಐಟಿ ಅಧಿಕಾರಿಗಳೇ ದಂಗಾಗಿ ಹೋಗಿದ್ದಾರೆ.
ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿರುವಂತಹ ಮುಸುಕುದಾರಿ ವ್ಯಕ್ತಿ ಹದಿಮೂರನೇ ಪಾಯಿಂಟ್ ನಲ್ಲಿ ಇವತ್ತು ಎರಡನೇ ದಿನದ ಕಾರ್ಯಾಚರಣೆಯನ್ನ ಮಾಡಲಾಯಿತು. ಬೆಳಗ್ಗೆ ಹನ್ನೆರಡು ಗಂಟೆ ಸುಮಾರಿಗೆ ಇಲ್ಲಿಗೆ ಬರ್ತಾರೆ. ಹತ್ತು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಬೆಳಗ್ಗೆ ಎಸ್ಐಟಿಗೆ ಕಚೇರಿಗೆ ಆಗಮಿಸುವಂತ ಮುಸುಕುದಾರಿ ವ್ಯಕ್ತಿ ಅಲ್ಲಿಂದ ನೇರವಾಗಿ ಈ ಒಂದು ಸ್ಥಳಕ್ಕೆ ಕರ್ಕೊಂಡು ಬರ್ತಾರೆ. ಹನ್ನೆರಡು ಗಂಟೆ ಸುಮಾರಿಗೆ ಇಲ್ಲಿಗೆ ಬಂದ ಬಳಿಕ ನಿನ್ನೆ ನಡೆಸಿದ್ದು ಆ ಜಾಗದಲ್ಲಿ ಕಾರ್ಯಾಚರಣೆ, ಆ ಬಳಿಕ ಇವತ್ತು ಈ ಜಾಗದಲ್ಲಿ ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಉತ್ಖನನ ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ಆರಂಭ ಮಾಡಿದಂತ ಸಂದರ್ಭದಲ್ಲಿ ಎರಡು ಹಿಟಾಚಿಗಳನ್ನ ಬಳಕೆ ಮಾಡಿಕೊಂಡು ಮಣ್ಣನ್ನ ತೆಗೆಯುವಂತ ಕೆಲಸಕ್ಕೆ ಮುಂದಾಗ್ತಾರೆ. ಆದ್ರೆ ಇದ ಇಲ್ಲಿ ಒಂದು ಕಡೆ ಹದಿಮೂರನೇ ಪಾಯಿಂಟ್ ಅಲ್ಲಿ ಈ ಒಂದು ಕಾರ್ಯಾಚರಣೆ ನಡೀತಾ ಇದ್ರೆ, ಮತ್ತೊಂದು ಕಡೆ ಎಸ್ಐಟಿ ಕಚೇರಿಗೆ ಇಬ್ಬರು ಸಾಕ್ಷಿದಾರರು, ಒಂದು ಕಡೆ ತುಕಾರಾಂ ಹಾಗೆ ಪುರಂದರಗೌಡ ಇಬ್ರು ಕೂಡ ಬಂದು ತಾವು ಸಾಕ್ಷಿಯನ್ನ ಹೇಳೋದಾಗಿ ಹೇಳಿ ನಾವು ಕೂಡ ಕಣ್ಣಾರೆ ಕಂಡಿದ್ದೀವಿ ಇಲ್ಲಿ ಶವಗಳನ್ನ ಹೂತಿಟ್ಟಿರೋದನ್ನ ಅಂತೇಳಿ ಅವರು ಕೂಡ ಸಾಕ್ಷಿಯನ್ನ ಹೇಳೋದಕ್ಕೆ ಎಸ್ಐಟಿ ಕಚೇರಿಗೆ ಬಂದಿದ್ರು. ಅದರ ನಡುವೆ ಇಲ್ಲಿ ಸುಮಾರು ಹತ್ತು ಅಡಿ ಆಳ ಅಗಿಯುವಷ್ಟರಲ್ಲಿ ಅಲ್ಲಿ ನೀರು ಪತ್ತೆ ಆಗುತ್ತೆ. ಮತ್ತೊಮ್ಮೆ ಪಂಪ್ ಸೆಟ್ ನ ಸಹಾಯದೊಂದಿಗೆ ನೀರನ್ನ ಹೊರಹಾಕುವ ಕೆಲಸ ಆಗುತ್ತೆ. ಆ ಬಳಿಕ ಮತ್ತೊಮ್ಮೆ ಸುಮಾರು ಅಡಿ ಆಳದವರೆಗೂ ಕೂಡ, ಹತ್ರ ಹತ್ರ ಇಪ್ಪತ್ತು ಅಡಿ ಆಳದವರೆಗೂ ಕೂಡ ಅಗೆದು ಅಲ್ಲಿ ನೋಡಿದಾಗ, ಉತ್ಖನನವನ್ನ ಮಾಡಿದಾಗ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗಿಲ್ಲ. ಹಾಗಾಗಿ ತಕ್ಷಣಕ್ಕೆ ಸುಮಾರು ನಾಲ್ಕೂವರೆ ಸುಮಾರಿಗೆ ಈ ಒಂದು ಮಣ್ಣನ್ನ ಮುಚ್ಚುವಂತ ಕೆಲಸದಕ್ಕೆ ಮುಂದಾಗ್ತಾರೆ. ಈಗ ಕೆಲವೇ ಕ್ಷಣಗಳ ಹಿಂದೆ ಅಷ್ಟೇ ಕಂಪ್ಲೀಟ್ ಆಗಿ ಮಣ್ಣನ್ನ ಮುಚ್ಚಿ ಇಲ್ಲಿಂದ ಎಲ್ಲ ಅಧಿಕಾರಿಗಳ ತಂಡ ಇಲ್ಲಿಂದ ತೆರಳಿದ್ದಾರೆ. ನಾಳೆ ಎಸ್ಐಟಿ ತನಿಖಾ ತಂಡದ ನಡೆ ಬಹಳ ಕುತೂಹಲ ಕೆರಳಿಸಿದೆ. ಕಾರಣ, ಒಂದು ಕಡೆ ಬೆಂಗಳೂರಲ್ಲಿ ಗೃಹ ಸಚಿವರ ನಿವಾಸದಲ್ಲಿ ಎಸ್ಐಟಿ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರು ಹಾಗೆ ಮತ್ತೊಬ್ಬ ಐಪಿಎಸ್ ಅಧಿಕಾರಿಯಾಗಿರುವಂತಹ ಎಂ ಎನ್ ಅನುಚೇತ್ ಅವರು ನಿನ್ನೆಯವರೆಗೂ ಏನೆಲ್ಲ ಆಗಿದೆ ಅನ್ನೋದರ ಸಂಪೂರ್ಣ ವರದಿಯನ್ನ ತೆಗೆದುಕೊಂಡು ಹೋಗಿ ಅವರ ಮುಂದೆ ಇಟ್ಟು ಒಂದು ಮಹತ್ವದ ಮೀಟಿಂಗ್ ಅನ್ನ ಕೂಡ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಮುಸುಕುದಾರಿ ವ್ಯಕ್ತಿ, ಅದೇ ರೀತಿಯಾಗಿ ವಕೀಲರು ಇನ್ನು ಹದಿನೈದು ಪಾಯಿಂಟ್ ಅನ್ನ ತೋರಿಸ್ತೀವಿ, ಅಲ್ಲೂ ಕೂಡ ನೀವು ಶೋಧ ಕಾರ್ಯಾಚರಣೆಯನ್ನ ಮಾಡಬೇಕು ಅಂತೇಳಿ ಮಾಹಿತಿ republic kannada ಕ್ಕೆ ಸಿಕ್ಕಿದೆ. ಹಾಗಾಗಿ ಮುಸುಕುದಾರಿ ವ್ಯಕ್ತಿ ಹೇಳಿದಂತೆ ಇನ್ನು ಹದಿನೈದು ಪಾಯಿಂಟ್ ಅನ್ನ ಹುಡುಕ್ತಾರಾ ಅಥವಾ ಇಲ್ಲಿಗೆ ಉತ್ಖನನ ಕಾರ್ಯಾಚರಣೆ ಮುಗಿಸಿ ಬೇರೆ ಆಯಾಮದಲ್ಲಿ ಎಸ್ಐಟಿ ತನಿಖಾ ತಂಡ ತನಿಖೆಯನ್ನ ನಡೆಸುತ್ತಾ ಅನ್ನೋದನ್ನ ನಾಳೆ ಬೆಳಗ್ಗೆವರೆಗೂ ಕಾದ್ ನೋಡಬೇಕು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ನಾಗೇಂದ್ರ Republic Kannada, Dakshina Kannada ಜಿಲ್ಲೆ.
ಧರ್ಮಸ್ಥಳದಲ್ಲಿ ಇವತ್ತು ನೆಲ ಅಗೆದು ಅಗೆದು ಎರಡು ಜೆಸಿಬಿಗಳೇ ಸುಸ್ತಾಗಿ ಹೋಗಿದ್ವು. ಅಸ್ಥಿ ಪಂಜರವೂ ಸಿಗ್ಲೇ ಇಲ್ಲ. ಆದ್ರೆ ಮುಸುಕುದಾರಿ ಮಾತ್ರ ಹೊಸ ವರಸೆ ಶುರು ಮಾಡಿದ್ದಾನೆ. ಅದನ್ನ ಕಂಡು SIT ಅಧಿಕಾರಿಗಳೇ ದಂಗಾಗಿ ಹೋಗಿದ್ದಾರೆ.
ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿರುವಂತಹ ಮುಸುಕುದಾರಿ ವ್ಯಕ್ತಿ ಹದಿಮೂರನೇ ಪಾಯಿಂಟ್ ನಲ್ಲಿ ಇವತ್ತು ಎರಡನೇ ದಿನದ ಕಾರ್ಯಾಚರಣೆಯನ್ನ ಮಾಡಲಾಯಿತು. ಬೆಳಗ್ಗೆ ಹನ್ನೆರಡು ಗಂಟೆ ಸುಮಾರಿಗೆ ಇಲ್ಲಿಗೆ ಬರ್ತಾರೆ. ಹತ್ತು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಬೆಳಗ್ಗೆ ಎಸ್ಐಟಿಗೆ ಕಚೇರಿಗೆ ಆಗಮಿಸುವಂತ ಮುಸುಕುದಾರಿ ವ್ಯಕ್ತಿ ಅಲ್ಲಿಂದ ನೇರವಾಗಿ ಈ ಒಂದು ಸ್ಥಳಕ್ಕೆ ಕರ್ಕೊಂಡು ಬರ್ತಾರೆ. ಹನ್ನೆರಡು ಗಂಟೆ ಸುಮಾರಿಗೆ ಇಲ್ಲಿಗೆ ಬಂದ ಬಳಿಕ ನಿನ್ನೆ ನಡೆಸಿದ್ದು ಆ ಜಾಗದಲ್ಲಿ ಕಾರ್ಯಾಚರಣೆ, ಆ ಬಳಿಕ ಇವತ್ತು ಈ ಜಾಗದಲ್ಲಿ ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಉತ್ಖನನ ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ಆರಂಭ ಮಾಡಿದಂತ ಸಂದರ್ಭದಲ್ಲಿ ಎರಡು ಹಿಟಾಚಿಗಳನ್ನ ಬಳಕೆ ಮಾಡಿಕೊಂಡು ಮಣ್ಣನ್ನ ತೆಗೆಯುವಂತ ಕೆಲಸಕ್ಕೆ ಮುಂದಾಗ್ತಾರೆ. ಆದ್ರೆ ಇದ ಇಲ್ಲಿ ಒಂದು ಕಡೆ ಹದಿಮೂರನೇ ಪಾಯಿಂಟ್ ಅಲ್ಲಿ ಈ ಒಂದು ಕಾರ್ಯಾಚರಣೆ ನಡೀತಾ ಇದ್ರೆ, ಮತ್ತೊಂದು ಕಡೆ ಎಸ್ಐಟಿ ಕಚೇರಿಗೆ ಇಬ್ಬರು ಸಾಕ್ಷಿದಾರರು, ಒಂದು ಕಡೆ ತುಕಾರಾಂ ಹಾಗೆ ಪುರಂದರಗೌಡ ಇಬ್ರು ಕೂಡ ಬಂದು ತಾವು ಸಾಕ್ಷಿಯನ್ನ ಹೇಳೋದಾಗಿ ಹೇಳಿ, ನಾವು ಕೂಡ ಕಣ್ಣಾರೆ ಕಂಡಿದ್ದೀವಿ ಇಲ್ಲಿ ಶವಗಳನ್ನ ಹೂತಿಟ್ಟಿರೋದನ್ನ ಅಂತೇಳಿ ಅವರು ಕೂಡ ಸಾಕ್ಷಿಯನ್ನ ಹೇಳೋದಕ್ಕೆ ಎಸ್ಐಟಿ ಕಚೇರಿಗೆ ಬಂದಿದ್ರು. ಅದರ ನಡುವೆ ಇಲ್ಲಿ ಸುಮಾರು ಹತ್ತು ಅಡಿ ಆಳ ಅಗಿಯುವಷ್ಟರಲ್ಲಿ ಅಲ್ಲಿ ನೀರು ಪತ್ತೆ ಆಗುತ್ತೆ. ಮತ್ತೊಮ್ಮೆ ಪಂಪ್ ಸೆಟ್ ನ ಸಹಾಯದೊಂದಿಗೆ ನೀರನ್ನ ಹೊರಹಾಕುವ ಕೆಲಸ ಆಗುತ್ತೆ. ಆ ಬಳಿಕ ಮತ್ತೊಮ್ಮೆ ಸುಮಾರು ಅಡಿ ಆಳದವರೆಗೂ ಕೂಡ, ಹತ್ರ ಹತ್ರ ಇಪ್ಪತ್ತು ಅಡಿ ಆಳದವರೆಗೂ ಕೂಡ ಅಗೆದು ಅಲ್ಲಿ ನೋಡಿದಾಗ, ಉತ್ಖನನವನ್ನ ಮಾಡಿದಾಗ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗಿಲ್ಲ. ಹಾಗಾಗಿ ತಕ್ಷಣಕ್ಕೆ ಸುಮಾರು ನಾಲ್ಕೂವರೆ ಸುಮಾರಿಗೆ ಈ ಒಂದು ಮಣ್ಣನ್ನ ಮುಚ್ಚುವಂತ ಕೆಲಸದಕ್ಕೆ ಮುಂದಾಗ್ತಾರೆ. ಈಗ ಕೆಲವೇ ಕ್ಷಣಗಳ ಹಿಂದೆ ಅಷ್ಟೇ ಕಂಪ್ಲೀಟ್ ಆಗಿ ಮಣ್ಣನ್ನ ಮುಚ್ಚಿ ಇಲ್ಲಿಂದ ಎಲ್ಲ ಅಧಿಕಾರಿಗಳ ತಂಡ ಇಲ್ಲಿಂದ ತೆರಳಿದ್ದಾರೆ. ನಾಳೆ ಎಸ್ಐಟಿ ತನಿಖಾ ತಂಡದ ನಡೆ ಬಹಳ ಕುತೂಹಲ ಕೆರಳಿಸಿದೆ. ಕಾರಣ, ಒಂದು ಕಡೆ ಬೆಂಗಳೂರಲ್ಲಿ ಗೃಹ ಸಚಿವರ ನಿವಾಸದಲ್ಲಿ ಎಸ್ಐಟಿ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರು ಹಾಗೆ ಮತ್ತೊಬ್ಬ ಐಪಿಎಸ್ ಅಧಿಕಾರಿ ಆಗಿರುವಂತಹ ಎಂ ಎನ್ ಅನುಚೇತ್ ಅವರು ನಿನ್ನೆಯವರೆಗೂ ಏನೆಲ್ಲ ಆಗಿದೆ ಅನ್ನೋದರ ಸಂಪೂರ್ಣ ವರದಿಯನ್ನ ತೆಗೆದುಕೊಂಡು ಹೋಗಿ ಅವರ ಮುಂದೆ ಇಟ್ಟು ಒಂದು ಮಹತ್ವದ ಮೀಟಿಂಗ್ ಅನ್ನ ಕೂಡ ಮಾಡ್ತಿದ್ದಾರೆ.
ಇದೆಲ್ಲದರ ನಡುವೆ ಮುಸುಕುದಾರಿ ವ್ಯಕ್ತಿ, ಅದೇ ರೀತಿಯಾಗಿ ವಕೀಲರು ಇನ್ನು ಹದಿನೈದು ಪಾಯಿಂಟ್ ಅನ್ನು ತೋರಿಸ್ತೀವಿ, ಅಲ್ಲೂ ಕೂಡ ನೀವು ಶೋಧ ಕಾರ್ಯಾಚರಣೆಯನ್ನ ಮಾಡಬೇಕು ಅಂತೇಳಿ ಮಾಹಿತಿ republic kannadaಕ್ಕೆ ಸಿಕ್ಕಿದೆ. ಹಾಗಾಗಿ ಮುಸುಕುದಾರಿ ವ್ಯಕ್ತಿ ಹೇಳಿದಂತೆ ಇನ್ನು ಹದಿನೈದು ಪಾಯಿಂಟ್ ಅನ್ನ ಹುಡುಕ್ತಾರಾ ಅಥವಾ ಇಲ್ಲಿಗೆ ಉತ್ಖನನ ಕಾರ್ಯಾಚರಣೆ ಮುಗಿಸಿ ಬೇರೆ ಆಯಾಮದಲ್ಲಿ ಎಸ್ಐಟಿ ತನಿಖಾ ತಂಡ ತನಿಖೆಯನ್ನ ನಡೆಸುತ್ತಾ ಅನ್ನೋದನ್ನ ನಾಳೆ ಬೆಳಗ್ಗೆವರೆಗೂ ಕಾದ್ ನೋಡಬೇಕು. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ನಾಗೇಂದ್ರ ಬಾಬು, republic kannada, ದಕ್ಷಿಣ ಕನ್ನಡ ಜಿಲ್ಲೆ.
ಧರ್ಮಸ್ಥಳದಲ್ಲಿ ಇವತ್ತು ನೆಲ ಅಗೆದು ಅಗೆದು ಎರಡು ಜೆಸಿಬಿಗಳೇ ಸುಸ್ತಾಗಿ ಹೋಗಿದ್ವು. ಅಸ್ಥಿ ಪಂಜರವೂ ಸಿಗ್ಲೇ ಇಲ್ಲ. ಆದ್ರೆ ಮುಸುಕುದಾರಿ ಮಾತ್ರ ಹೊಸ ವರಸೆ ಶುರು ಮಾಡಿದ್ದಾನೆ. ಅದನ್ನ ಕಂಡು ಎಸ್ಐಟಿ ಅಧಿಕಾರಿಗಳೇ ದಂಗಾಗಿ ಹೋಗಿದ್ದಾರೆ.
ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿರುವಂತಹ ಮುಸುಕುದಾರಿ ವ್ಯಕ್ತಿ ಹದಿಮೂರನೇ ಪಾಯಿಂಟ್ ನಲ್ಲಿ ಇವತ್ತು ಎರಡನೇ ದಿನದ ಕಾರ್ಯಾಚರಣೆಯನ್ನ ಮಾಡಲಾಯಿತು. ಬೆಳಗ್ಗೆ ಹನ್ನೆರಡು ಗಂಟೆ ಸುಮಾರಿಗೆ ಇಲ್ಲಿಗೆ ಬರ್ತಾರೆ. ಹತ್ತು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಬೆಳಗ್ಗೆ ಎಸ್ಐಟಿಗೆ ಕಚೇರಿಗೆ ಆಗಮಿಸುವಂತ ಮುಸುಕುದಾರಿ ವ್ಯಕ್ತಿ ಅಲ್ಲಿಂದ ನೇರವಾಗಿ ಈ ಒಂದು ಸ್ಥಳಕ್ಕೆ ಕರ್ಕೊಂಡು ಬರ್ತಾರೆ. ಹನ್ನೆರಡು ಗಂಟೆ ಸುಮಾರಿಗೆ ಇಲ್ಲಿಗೆ ಬಂದ ಬಳಿಕ ನಿನ್ನೆ ನಡೆಸಿದ್ದು ಆ ಜಾಗದಲ್ಲಿ ಕಾರ್ಯಾಚರಣೆ, ಆ ಬಳಿಕ ಇವತ್ತು ಈ ಜಾಗದಲ್ಲಿ ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಉತ್ಖನನ ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ಆರಂಭ ಮಾಡಿದಂತ ಸಂದರ್ಭದಲ್ಲಿ ಎರಡು ಹಿಟಾಚಿಗಳನ್ನ ಬಳಕೆ ಮಾಡಿಕೊಂಡು ಮಣ್ಣನ್ನ ತೆಗೆಯುವಂತ ಕೆಲಸಕ್ಕೆ ಮುಂದಾಗ್ತಾರೆ. ಆದ್ರೆ ಇದ ಇಲ್ಲಿ ಒಂದು ಕಡೆ ಹದಿಮೂರನೇ ಪಾಯಿಂಟ್ ಅಲ್ಲಿ ಈ ಒಂದು ಕಾರ್ಯಾಚರಣೆ ನಡೀತಾ ಇದ್ರೆ, ಮತ್ತೊಂದು ಕಡೆ ಎಸ್ಐಟಿ ಕಚೇರಿಗೆ ಇಬ್ಬರು ಸಾಕ್ಷಿದಾರರು, ಒಂದು ಕಡೆ ತುಕಾರಾಮ್ ಹಾಗೆ ಪುರಂದರಗೌಡ ಇಬ್ರು ಕೂಡ ಬಂದು ತಾವು ಸಾಕ್ಷಿಯನ್ನ ಹೇಳೋದಾಗಿ ಹೇಳಿ ನಾವು ಕೂಡ ಕಣ್ಣಾರೆ ಕಂಡಿದ್ದೀವಿ ಇಲ್ಲಿ ಶವಗಳನ್ನ ಹೂತಿಟ್ಟಿರೋದನ್ನ ಅಂತೇಳಿ ಅವರು ಕೂಡ ಸಾಕ್ಷಿಯನ್ನ ಹೇಳೋದಕ್ಕೆ ಎಸ್ಐಟಿ ಕಚೇರಿಗೆ ಬಂದಿದ್ರು. ಅದರ ನಡುವೆ ಇಲ್ಲಿ ಸುಮಾರು ಹತ್ತು ಅಡಿ ಆಳ ಅಗಿಯುವಷ್ಟರಲ್ಲಿ ಅಲ್ಲಿ ನೀರು ಪತ್ತೆ ಆಗುತ್ತೆ. ಮತ್ತೊಮ್ಮೆ ಪಂಪ್ ಸೆಟ್ ನ ಸಹಾಯದೊಂದಿಗೆ ನೀರನ್ನ ಹೊರಹಾಕುವ ಕೆಲಸ ಆಗುತ್ತೆ. ಆ ಬಳಿಕ ಮತ್ತೊಮ್ಮೆ ಸುಮಾರು ಅಡಿ ಆಳದವರೆಗೂ ಕೂಡ, ಹತ್ರ ಹತ್ರ ಇಪ್ಪತ್ತು ಅಡಿ ಆಳದವರೆಗೂ ಕೂಡ ಅಗೆದು ಅಲ್ಲಿ ನೋಡಿದಾಗ, ಉತ್ಖನನವನ್ನ ಮಾಡಿದಾಗ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗಿಲ್ಲ. ಹಾಗಾಗಿ ತಕ್ಷಣಕ್ಕೆ ಸುಮಾರು ನಾಲ್ಕೂವರೆ ಸುಮಾರಿಗೆ ಈ ಒಂದು ಮಣ್ಣನ್ನ ಮುಚ್ಚುವಂತ ಕೆಲಸದಕ್ಕೆ ಮುಂದಾಗ್ತಾರೆ. ಈಗ ಕೆಲವೇ ಕ್ಷಣಗಳ ಹಿಂದೆ ಅಷ್ಟೇ ಕಂಪ್ಲೀಟ್ ಆಗಿ ಮಣ್ಣನ್ನ ಮುಚ್ಚಿ ಇಲ್ಲಿಂದ ಎಲ್ಲ ಅಧಿಕಾರಿಗಳ ತಂಡ ಇಲ್ಲಿಂದ ತೆರಳಿದ್ದಾರೆ. ನಾಳೆ ಎಸ್ಐಟಿ ತನಿಖಾ ತಂಡದ ನಡೆ ಬಹಳ ಕುತೂಹಲ ಕೆರಳಿಸಿದೆ. ಕಾರಣ, ಒಂದು ಕಡೆ ಬೆಂಗಳೂರಲ್ಲಿ ಗೃಹ ಸಚಿವರ ನಿವಾಸದಲ್ಲಿ ಎಸ್ಐಟಿ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರು ಹಾಗೆ ಮತ್ತೊಬ್ಬ ಐಪಿಎಸ್ ಅಧಿಕಾರಿ ಆಗಿರುವಂತಹ ಎಂ ಎನ್ ಅನುಚೇತ್ ಅವರು ನಿನ್ನೆಯವರೆಗೂ ಏನೆಲ್ಲ ಆಗಿದೆ ಅನ್ನೋದರ ಸಂಪೂರ್ಣ ವರದಿಯನ್ನ ತೆಗೆದುಕೊಂಡು ಹೋಗಿ ಅವರ ಮುಂದೆ ಇಟ್ಟು ಒಂದು ಮಹತ್ವದ ಮೀಟಿಂಗ್ ಅನ್ನ ಕೂಡ ಮಾಡ್ತಿದ್ದಾರೆ.
ಇದೆಲ್ಲದರ ನಡುವೆ ಮುಸುಕುದಾರಿ ವ್ಯಕ್ತಿ, ಅದೇ ರೀತಿಯಾಗಿ ವಕೀಲರು ಇನ್ನು ಹದಿನೈದು ಪಾಯಿಂಟ್ ಅನ್ನು ತೋರಿಸ್ತೀವಿ, ಅಲ್ಲೂ ಕೂಡ ನೀವು ಶೋಧ ಕಾರ್ಯಾಚರಣೆಯನ್ನ ಮಾಡಬೇಕು ಅಂತೇಳಿ ಮಾಹಿತಿ republic kannadaಕ್ಕೆ ಸಿಕ್ಕಿದೆ. ಹಾಗಾಗಿ ಮುಸುಕುದಾರಿ ವ್ಯಕ್ತಿ ಹೇಳಿದಂತೆ ಇನ್ನು ಹದಿನೈದು ಪಾಯಿಂಟ್ ಅನ್ನ ಹುಡುಕ್ತಾರಾ ಅಥವಾ ಇಲ್ಲಿಗೆ ಉತ್ಖನನ ಕಾರ್ಯಾಚರಣೆ ಮುಗಿಸಿ ಬೇರೆ ಆಯಾಮದಲ್ಲಿ ಎಸ್ಐಟಿ ತನಿಖಾ ತಂಡ ತನಿಖೆಯನ್ನ ನಡೆಸುತ್ತಾ ಅನ್ನೋದನ್ನ ನಾಳೆ ಬೆಳಗ್ಗೆವರೆಗೂ ಕಾದ್ ನೋಡಬೇಕು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ನಾಗೇಂದ್ರ ಬಾಬು, republic kannada, ದಕ್ಷಿಣ ಕನ್ನಡ ಜಿಲ್ಲೆ.